ಅವರ ಡೆವಿಲ್ ಸಿನಿಮಾದಲ್ಲಿ ನೀವು ಅಭಿನಯ ಮಾಡ್ತಾ ಇದ್ದೀರಿ ಅಂತ ಒಂದು.
ನಾವೆಲ್ಲ ಅವ್ರ ಮನೆಗೆಲ್ಲ ಹೋದಾಗ ಬರ್ತಡೇಗೆಲ್ಲ ಹೋಗಿದ್ವಿ.
ಹ್ಮ್
ತು- ತುಂಬಾ ಕೂತ್ಕೊಂಡು ಎಷ್ಟು ಕ್ರೌಡ್ ಇದ್ರು ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ ನಮ್ಗೆ.
ಕರ್ನಾಟಕದ ಆಸ್ತಿ
ಹ್ಮ್.
ಸ್ಯಾಂಡಲ್ವುಡ್ ನಲ್ಲಿ ಆಳ್ತಾ ಇರ್ತಕ್ಕಂತಹ ಒಬ್ರು legend actor challenging star Darshan ಅವರು.
ಹ್ಮ್. ಹ್ಮ್.
ಅಂದ್ರೆ ಅವರು ಜಗದೀಶ್ ಅವರು ಬಿಗ್ ಬಾಸ್ ಹೋಗೋ ಮುಂಚೆ ಬಿಗಿನಿಂಗ್ ಅಲ್ಲಿ before three days three days ಅಲ್ಲ sorry before two days back Freedom Park ಅಲ್ಲಿ ಒಂದು ಕ್ವಶನ್ ರೈಸ್ ಮಾಡ್ತಾರೆ.
hmm. ಹ್ಮ್.
ಅಂದ್ರೆ ಫಸ್ಟ್ ಲೈವಿಗೆ ಬಂದ್ಬಿಟ್ಟು ಎಲ್ಲ ವೀಕ್ಷಕರೆದುರಿಗೆ, ಅಂದ್ರೆ ಅದೇ ಲೈವ್ ಬಂದ್ಬಿಟ್ಟು ನಾನು Darshan ಬಿಡಿಸೋದಕ್ಕೆ ನಾನ್ ಮುಂದೆ ಇರ್ತೀನಿ, Darshan ತಪ್ಪು ಮಾಡಿಲ್ಲ, ಆರೋಪಿನೂ ಅಲ್ಲ ಅವನು, ಸೊ ನಿರಪರಾಧಿ, ನಿರಪರಾಧಿನ ತಗೊಂಡೋಗಿ ಜೈಲಿಗೆ ಹಾಕಿರ್ತಕ್ಕಂಥದ್ದು, ನಾನ್ ಇದ್ರ ಬಗ್ಗೆ ಧರಣಿ ಎದ್ದೇಳ್ತೀನಿ, ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫ್ರೀಡಂ ಪಾರ್ಕ್ ಅಲ್ಲಿ Darshan ಅವರ ಅಭಿಮಾನಿಗಳೆಲ್ಲರೂ ಬರ್ಬೇಕು, ನಾನು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್ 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 ಹ್ಮ್
ಸೊ ಅವತ್ತು ಹೇಳ್ದಂತ ಲಾಯರ್ ಜಗದೀಶ್ ಅವರು ಅಂದ್ರೆ ಆ, ಆ, ಆತರ ಬಂದ್ರು ಹೇಳಿದ್ರು, ಅದಾದ್ಮೇಲೆ ಇನ್ನೂ ಬೇರೆ ಬೇರೆ ತರಕ್ಕೆಲ್ಲ ಹೋಯ್ತು. ಅಂದ್ರೆ Darshan ಅವರ ಒಂದು ವಿಚಾರ ತಗೊಂಡು ಬಿಗ್ ಬಾಸ್ ಒಳಗಡೆ ಹೋದ್ರು ಅಂತ ಅಂದ್ಬಿಟ್ಟು ಅಭಿಮಾನಿಗಳು ಆ ಒಂದು ಉದ್ವೇಗಕ್ಕೊಳಗಾಗಿ ಮಾತಾಡಿದಾಗ ಹತ್ತು ಸಾವಿರ ಕಾಲ್ ಬಂತು ಇಪ್ಪತ್ನಾಲ್ಕು ಗಂಟೆಯಲ್ಲಿ.
ಹ್ಮ್ ಹ್ಮ್
ಅದು ಇದು ಅಂದ್ರೆ ಅದೇ ಏನಂತಾರೆ, ಏನ್ ಮಾತಿನ ಬರದಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದಾ ಹೆಂಗೆ?
ಹ್ಮ್ ಹ್ಮ್ ಹ್ಮ್
ನಿಮ್ ನಿಮ್ ಪ್ರಕಾರ ಆಸ್ ನೀತು ಅವರ ಪ್ರಕಾರ ಏನ್ ಅನ್ಸುತ್ತೆ?
ಅದೇ ನನ್ನ ಪ್ರಕಾರ ನಾನು ಆಲ್ರೆಡಿ ಹೇಳಿದೆ ನಿಮ್ಗೆ. ಸೊ ಒಬ್ಬೊಬ್ರದ್ದು ವ್ಯಕ್ತಿತ್ವ ಅದು. ಮೇ ಬಿ ಅವರು ಆ ರೀತಿ ಅವರು ಹೇಳಿದಾಗ ಒಂದು ಸಿ ಅವ್ರ ಪಾಯಿಂಟ್ ಆಫ್ ವ್ಯೂ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ.
ಜನ ಹೆಂಗೆ ಅದನ್ನ ರಿಸೀವ್ ಮಾಡ್ಬೇಕು ಅದನ್ನ ರಿಸೀವ್ ಮಾಡ್ಕೋತಾ ಇದ್ದಾರೆ.
ಅಲ್ಲ ನೋಡಿ, ಕರ್ನಾಟಕದವರೆಲ್ಲ Darshan ಅವರು ಅಂತ ಒಂದ್ ಮಾತು ಹೇಳ್ತಾರೆ, ನೀವು ಆಂಧ್ರದಿಂದ ಬಂದಿರೋದು ಅಂತ.
ಸೊ ಹ್ಮ್ ಮೇ ಬಿ ಮೇ ಬಿ ಅವ್ರಿಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ ಅನ್ಸುತ್ತೆ ಕರೆಕ್ಟ್ ಆಗಿ.
ಹ್ಮ್
ಸೊ ಹಾಗಾಗಿ ಇನ್ಫಾರ್ಮೇಶನ್ ತಗೊಂಡು ಮಾತಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಸ್
ಯಾವುದೇ ಒಂದು ವಿಚಾರ ಇಟ್ಕೊಂಡಾಗ್ಲೂ ಇನ್ಫಾರ್ಮೇಶನ್ ತಗೊಂಡು ನಾವು ಸುಮ್ ಸುಮ್ನೆ ಏನೋ ಮಾತಿನ ಬರದಲ್ಲಿ ಹೇಳಿದಾಗ ಅದು ಸರಿ ಅನ್ಸಲ್ಲ. ಸೊ ನಾನು ಅವ್ರ ಬಗ್ಗೆ ಅಂತಾನೆ ಹೇಳ್ತಾ ಇಲ್ಲ, ಯಾವುದೇ ಒಂದು ವ್ಯಕ್ತಿ ಆದ್ರೂ ಅಷ್ಟೇ ಒಂದು ಇನ್ಫಾರ್ಮೇಶನ್ ತಗೊಂಡು ಮಾತಾಡಿದಾಗ ಒಂದು ಕ್ಲಿಯಾರಿಟಿ ಇರುತ್ತೆ. ಯಾಕಂದ್ರೆ ಒಂದು ಸೆಲೆಬ್ರಿಟಿ ಅಂತ ಆದಾಗ ಒಂದು ಒಂದು ಜನರಿಗೆ ನೀವೊಂದು ರೋಲ್ ಮಾಡೆಲ್ ಅಂತ ಆದಾಗ ನಿಮ್ಮ ಮಾತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಸ್
ಸೊ ಆ ಮಾತು ಕ್ಲಿಯರ್ ಕ್ಲಿಯರ್ ಆಗಿರ್ಬೇಕು. ಒಂದು ಅದರಿಂದ ಹತ್ತು ಜನ ಕಲಿಯೋರು ಇರ್ತಾರೆ, ಅವ್ರನ್ನ ಅನುಕರಣೆ ಮಾಡೋರು ಇರ್ತಾರೆ.
ಹ್ಮ್
ಸೊ ಹಾಗಾಗಿ ನಾವು ಮಾತಾಡೋ ಮಾತು ತುಂಬಾ ತೂಕ ತೂಕವಾಗಿ ಯೋಚನೆ ಆಗಿರ್ಬೇಕು.
ಯೋಚನೆ ಮಾಡಿ.
ಇನ್ನೊಬ್ಬ ವ್ಯಕ್ತಿನ ನಾವು ಕೆಳಗಡೆ ಇಳಿಸಿ ಮಾತಾಡೋದು ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ಅವರು ಒಂದು ಜರ್ನಿನ ಸ್ಟಾರ್ಟ್ ಮಾಡಿದಾಗ ಸ್ಕ್ರಾಚ್ ಇಂದ ಮಾಡಿರ್ತಾರೆ.
ಹ್ಮ್
ಒಂದು ಸ್ಟಾರ್ ಆಗ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಹೌದು.
ಎಷ್ಟೊಂದು ಏಳು ಬೀಳುಗಳಿರುತ್ತೆ, ಎಷ್ಟೊಂದು ಹರ್ಡಲ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಮೆಟ್ಟು ನಿಂತು ಅವ್ರು ಒಂದು ಸ್ಟಾರ್ ಅಂತ ಆಗಿರ್ತಾರೆ. ಸೊ ಅವ್ರಿಗೂ ಒಂದು ಜೀವನ ಇರುತ್ತೆ, ಅವ್ರಿಗೊಂದು ಫ್ಯಾಮಿಲಿ ಇರುತ್ತೆ, ಅವ್ರಿಗೊಂದು ಮಕ್ಳು ಇರ್ತಾರೆ. ಸೊ ಆ ರೀತಿ ನೋಡಿದಾಗ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ತಪ್ಪಿದ್ರೆ ತಪ್ಪೆ, ಯಾವುದೇ ಒಂದು ವ್ಯಕ್ತಿ ಆದ್ರೂ ತಪ್ಪಂದ್ರೆ ತಪ್ಪೆ.
ಹ್ಮ್
ಸೊ ತಪ್ಪು ಅಂತ ನಾವು ಆ ಮನುಷ್ಯನ ಕಾಲು ಎಳೆಯೋದು ತಪ್ಪಾಗುತ್ತೆ. ಸೊ ಅದಕ್ಕೆ ಆದಂತ ಕಾನೂನಿದೆ, ಆ ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀವಿ, ಅದು ನಿರ್ಧಾರಗಳನ್ನ ತಗೊಳುತ್ತೆ. ನಾವು ನೀವು ಹೇಳಕ್ ಯಾರು ಹೇಳಿ ಅಲ್ವಾ?
ಹೌದು. ಈಗ ಓಕೆ, ನೀವು ಬಹಳ ಹ್ಮ್
ಮೇಡಮ್, ಇನ್ನು Darshan ಅವ್ರನ್ನ ನೀವು ಫಸ್ಟ್ ಮೊದಲನೇ ದಿನಗಳಿಂದ ಕೂಡ ನೋಡ್ಕೊಂಡು ಬಂದಿದ್ರಿ. ಈಗ Darshan ಸರ್ದು ಒಂದಷ್ಟು ಇದೆಲ್ಲ ಆಯ್ತು, ನೀವು ನೋಡಿದ್ದೀರಾ ಏನೇನಾಯ್ತು ಕರ್ನಾಟಕದಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್ ಇದೆಲ್ಲ ನೋಡಿದಾಗ? ಯಾಕಂದ್ರೆ ನೀವು ತುಂಬಾ ಹತ್ತಿರದಿಂದ ನೋಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಹ್ಮ್
ನನ್ಗೆ ಸಿ is ಅದಕ್ಕೆ ಅದನ್ನೇ ಹೇಳಿದ್ದು, ಸ್ಕ್ರಾಚ್ ಇಂದ ಬಂದಿದ್ದವರು ಒಂದು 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 ರೋಲ್ ಮಾಡೆಲ್ ನಮ್ಗೆಲ್ಲ. ಅವ್ರ ಮೂವಿಗಳಿಂದ ನಾವು ಅವ್ರನ್ನ ಸೂಪರ್ ಸ್ಟಾರ್ ಅಂತಾನೆ ನೋಡಿರೋದು.
ಎಸ್
ಮತ್ತೆ ಆಸ್ ಎ ಪರ್ಸನ್ ತುಂಬಾ ಆ, ಒಂದು ಗುಡ್ ಹ್ಯೂಮನ್ ಬೀಯಿಂಗ್. ನಾವೆಲ್ಲ ಅವ್ರ ಮನೆಗೆಲ್ಲ ಹೋದಾಗ ಬರ್ತಡೇಗೆಲ್ಲ ಹೋಗಿದ್ವಿ.
ಹ್ಮ್ ಹ್ಮ್
ತು- ತುಂಬಾ ಕೂತ್ಕೊಂಡು ಎಷ್ಟು ಕ್ರೌಡ್ ಇದ್ರು ನಾನು ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ. ನಮ್ಗೆ ಅನ್ನಿಸ್ತು ಎಷ್ಟು ಸಿಂಪ್ಲಿಸಿಟಿ, ಎಷ್ಟು ಗುಡ್ ಹ್ಯೂಮನ್ ಬೀಯಿಂಗ್.
ಹ್ಮ್
ಸಿ ಅವರು ಅವರ ರೂಟ್ಸ್ನ ಅವ್ರು ಮರ್ತಿಲ್ಲ, ಅವರ ಒಂದು ಆ, ವ್ಯಕ್ತಿತ್ವ ಯಾವತ್ತೂ ಕಾಣತ್ತದು.
ಎಸ್
ಸೊ ಹಾಗಾಗಿನೇ ಡಿ ಬಾಸ್ಗೆ ಅಷ್ಟು ಫ್ಯಾನ್ಸ್ ಇರೋದು. ಸೊ ಸುಮ್ ಸುಮ್ನೆ ಆಗಲ್ಲ ಅದು, ಅದನ್ನ ಗಳಿಸಿರೋದು ಅವರು.
ಹ್ಮ್
ಹಾಗಾಗಿ ಅವ್ರು ಯಾವತ್ತಿದ್ರು is a challenging star. ಅದಕ್ಕೆ ಚಾಲೆಂಜ್ ಮಾಡ್ಕೊಂಡ್ ಮಾಡ್ಕೊಂಡೇ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು.
ಇವಾಗ ಅವ್ರಿಗೆ ಬೇಲು ಕೂಡ ಆಗಿದೆ.
ಪೂರ್ಣ ಪ್ರಮಾಣದ
ಹಾ, ಖುಷಿ ಆಯ್ತು. ಯಾಕಂದ್ರೆ ಇವಾಗ ಮೂವಿ ಸ್ಟಾರ್ಟ್ ಆಗುತ್ತೆ, ಮೂವೀಸ್ಗಳು ಸ್ಟಾರ್ಟ್ ಆದಾಗ ಎಷ್ಟೊಂದ್ ಜನರಿಗೆ ಕೆಲಸ ಸಿಗುತ್ತೆ, ಎಷ್ಟೊಂದ್ ಜೀವನ ಫ್ಯಾಮಿಲಿಗಳಿಗೆ ಒಂದು ಉದ್ಧಾರ ಆಗ್ತಾರೆ.
ಉದ್ಧಾರ.
ಸೊ ಹಾಗಾಗಿ it's a good news for me.
S.
ಅದೇ ನಾನು ಹೇಳೋ ಹಾಗೆ ತಪ್ಪು ಒಪ್ಪು ಎಲ್ಲ ಕಾನೂನಿದೆ, ಅದಕ್ಕೆ ನಾವು ಯಾರು ಅಲ್ಲ ಮಾತಾಡಕ್ಕೆ.
ಹ್ಮ್ ನೀವೇನಾದ್ರೂ ಅಂದ್ರೆ ಈಗ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದ್ದಾದ್ಮೇಲೆ ಯಾವಾಗಾದ್ರೂ ಒಂದ್ಸರಿ ಹೋಗ್ಬೇಕು, ಮಾತಾಡ್ಬೇಕು ಅನ್ನೋಂಥದ್ದು ಏನಾದ್ರೂ ಇದೆಯಾ ಅಥವಾ ಅಲ್ಲೇನೆ ಅದಕ್ಕೆ?
ಖಂಡಿತ. ಮತ್ತೆ ಆ, ಮುಂದೆ ಅವರು ಹಾಸ್ಪಿಟಲ್ ಅಲ್ಲಿ ಇದ್ರಲ್ಲ, ಸೊ ಬಂದ್ಮೇಲೆ ನಾವು ಅದೇ ನಿನ್ನೆ ನಿನ್ನೆ ಬಂದ್ರಲ್ಲ, ಬಂದ್ ಹೋಗಿ ಮೈ ಮೀಟ್ ಆಗ್ಬೇಕು ಅನ್ನೋ ಪ್ಲಾನ್ಸ್ ಇದೆ.
ಹ್ಮ್ ಅಲ್ಲ, ಬಂದಿದ್ದಾರೆ ಹೊರಗಡೆ ಬಂದು.
ಸೊ ನೋಡೋಣ, ಅವ್ರು ಸುಧಾರಿಸ್ಕೊಳ್ಳಿ ಫಸ್ಟ್, ಅವ್ರ ಫ್ಯಾಮಿಲಿ ಜೊತೆಗೆ ಅವ್ರು ಟೈಮ್ ಸ್ಪೆಂಡ್ ಮಾಡ್ಲಿ. ಸೊ ಆಮೇಲೆ ನಾವು ಫಸ್ಟ್ ಫ್ಯಾಮಿಲಿ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಾವು ಹೋಗಿ ಮಾತಾಡ ಮಾತಾಡ್ತೀವಿ.
ಹ್ಮ್
ಅವರ ಡೆವಿಲ್ ಸಿನಿಮಾದಲ್ಲಿ ನೀವು ಅಭಿನಯ ಮಾಡ್ತಾ ಇದ್ದೀರಿ ಅಂತ ಒಂದು ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಾರೆ, ಸತ್ಯನಾ ಅದು?
ಹೌದಾ? ಇಲ್ಲ,
ಹಾ, ಅವ್ರ ಅವ್ರ ಮುಂದಿನ ಸಿನಿಮಾಗಳಲ್ಲಿ ನಿಮ್ಗೆ ಯಾವ್ದೋ ಕಾಲ್ ಬಂದಿಲ್ಲ?
ಅದೇ ಇಲ್ಲ.
ಖಂಡಿತ ಸಿಕ್ಕರೆ ನಾನು ಮಾಡೇ ಮಾಡ್ತೀನಿ.
ಹ್ಮ್
ಸೊ ಅದಿನ್ನೂ ಕನ್ಫರ್ಮ್ ಆಗಿಲ್ಲ ಫಾರ್ ಶೂರ್.
ಹಾ, ಇಲ್ಲ, ಡೆವಿಲ್ದು ಅದೇ ಊಹಾಪೋಹಗಳಿತ್ತು.
ಹ್ಮ್ ಹ್ಮ್ ಹ್ಮ್
ನೀತು ಅವರು ಕೂಡ, ಬಿಗ್ ಬಾಸ್ ನೀತು ಅವರು ಮತ್ತೆ challenging star Darshan ಅವರ ಬ್ಯಾನರ್ ಅಲ್ಲಿ.
ಯಾಕೆಂದ್ರೆ ವಿನಯ್ ಅವ್ರು ವಿನಯ್ ಅವರು ಕೂಡ ಅವ್ರ ಕಾಲ್ ಬಂದು ವಿನಯ್ ಕೂಡ ವಿನಯ್ ಸರ್ ಕೂಡ ಅಭಿನಯ ಮಾಡ್ತಾ ಇದ್ದಾರೆ.
ಹೌದಾ? ಓಕೆ
ಅದೇ ರೀತಿ ನಿಮ್ದು ಕೇಳಿ ಬರ್ತಾ ಇತ್ತು.
ಓಕೆ, ಆಗ್ಲಿ ನಿಮ್ ಬಾಯಾರಿಕೆ.
ಎಸ್.